ಇಲ್ಲಿ ಕಾಶಿದಾರವನ್ನು ಕತ್ತರಿಸಿ ಒಬ್ಬನನ್ನ ಜನಿವಾರ ಸಹಿತ ಬಿಟ್ಟರೆ ಅವನ ಹಿಂದೆ ಬಂದಂಥ ಇಬ್ಬರನ್ನ ಜನಿವಾರ ಕತ್ತರಿಸಿ ಜನಿವಾರವನ್ನು ಕಸಬುಟ್ಟೆಗೆ ಬಿಸಾಡಲಾಗಿದೆ. ಯಾವ ರೀತಿಯ ಸರ್ಕಾರ ಇದು? ಯಾವ ರೀತಿಯ ಸಮಾಜ ಇದು? ಯಾವ ರೀತಿಯ ಅಧಿಕಾರ ವರ್ಗ? ಈ ಸಂಬಂಧಪಟ್ಟಂತ ಒಂದು ಬ್ರಾಹ್ಮಣ ಸಮುದಾಯದ, ಒಂದು ಹಿಂದೂ ಸಂಪ್ರದಾಯದ ನಂಬಿಕೆ, ಆಚರಣೆ, ನಮ್ಮ ಸನಾತನ ಧರ್ಮದ ಮೇಲೆ ಇಂಥ ಒಂದು ಹೇಯ ಕೃತ್ಯ ಮಾಡಿದಂಥ ಅಧಿಕಾರಿಗಳನ್ನ ಈಗ ಸಸ್ಪೆಂಡ್ ಮಾಡಲಿಕ್ಕೆ ಸೂಚನೆ ಕೊಟ್ಟಿದ್ದಾರೆ ಮಧು ಬಂಗಾರಪ್ಪನವರು. ಇದೇ ಸಿದ್ದರಾಮಯ್ಯನವರು ಹಿಜಾಬಿನ ಪರವಾಗಿ ನೀವು ಮಾತಾಡ್ತಿದ್ದೀರಲ್ಲ, ಈಗ ಜನವಾರ ತೆಗೆಸಿದ್ರ ಬಗ್ಗೆ ಇವತ್ತಿನವರೆಗೆ ಒಂದು ಚಕಾರ ಶಬ್ದ ಮಾತಾಡಿಲ್ಲ ನೀವು. ಯಾವತ್ತು ನೀವು ಪಾಕಿಸ್ತಾನವನ್ನ, ಬಾಂಗ್ಲಾವನ್ನ ಒಡೆದುಕೊಟ್ರೋ ಅವತ್ತು ನೀವು ಒಪ್ಪಿಕೊಳ್ಳಲೇಬೇಕಾದ ಒಂದು ಸತ್ಯ ಅಂತಂದ್ರೆ ಅದು ಮುಸ್ಲಿಂ ರಾಷ್ಟ್ರ, ಇದು ಹಿಂದೂ ರಾಷ್ಟ್ರ. ಹಿಜಾಬಿನ ಬಗ್ಗೆ, ಬುರ್ಕಾದ ಬಗ್ಗೆ ಮಾತಾಡಿದಾಗ, ವಕ್ಫಿನ ಬಗ್ಗೆ ಮಾತಾಡಿದಾಗ ತಾಮುಂದು ತಾಮುಂದು ಅಂತ ಬಂದು ಮಾಧ್ಯಮದಲ್ಲಿ ಅಲ್ಲಿ ಇಲ್ಲಿ ಪ್ರತಿಭಟಿಸುವ, ಪ್ರತಿಕ್ರಿಯಿಸುವ ಈ ಎಲ್ಲ ಬೇಕು ಗೂಸುಂಬಿಗಳು, ಈ ನರಾಧಮರು ಎಲ್ಲೋದ್ರು? ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲಿಗೆ ಸ್ವಾಗತ. ಕೊನೆಗೂ ಈ ತುಷ್ಟೀಕರಣದ ರಾಜಕಾರಣ, ರಾಜಕೀಯ ಎಲ್ಲಿವರೆಗೆ ಬಂತು ಅಂತಂದರೆ, ಈ ದೇಶದ 88% ಇರುವಂಥ ಹಿಂದೂಗಳ ನಂಬಿಕೆ, ಆಚರಣೆ, ಶುದ್ಧಾಚಾರ ಅಥವಾ ಅವರ ಇಡೀಯದಾದಂಥ ಒಂದು ಸನಾತನ ಧರ್ಮದ ಒಂದು ನಡಾವಳಿಗಳನ್ನು ಸಂಪೂರ್ಣವಾಗಿ ಸರ್ಕಾರಿ ಯಂತ್ರ ಮತ್ತು ಆಡಳಿತವನ್ನು ಬಳಸಿ ಕತ್ತರಿಸಿ ಬಿಸಾಡ್ತೇವೆ. ನಿಮ್ಮ ಯಾವುದೇ ನಂಬಿಕೆ, ಯಾವುದೇ ಆಚರಣೆ ಇಲ್ಲಿ ಕವಡೆ ಕಾಸಿನ ಬೆಲೆಯೂ ಇಲ್ಲ. ನಾವು ಏನೂ ಬೇಕಾದರೂ ಮಾಡ್ತೇವೆ ಅನ್ನುವಂಥ ದುರಹಂಕಾರದಲ್ಲಿ, ದಾಷ್ಟ್ಯದಲ್ಲಿ, ಹಿಟ್ಲರ್ಗಿರಿಯಲ್ಲಿ ಕರ್ನಾಟಕ ಸರ್ಕಾರ ಇದೆ ಅನ್ನೋದಕ್ಕೆ ಇವತ್ತು ನಡೆದಂಥ, ಅಂದರೆ ನಿನ್ನೆ ನಡೆದಂಥ ಹೇಯವಾದಂಥ ದುರಾಚಾರ ಒಂದು ಸಾಕ್ಷಿ ಪ್ರಜ್ಞೆಯಾಗಿ ನಿಂತಿದೆ. CET ಬರೀಲಿಕ್ಕೆ ಹೋದಂಥ ವಿದ್ಯಾರ್ಥಿಗಳು ಯಾವ್ಯಾವ ರೀತಿಯ ಡ್ರೆಸ್ ಕೋಡನ್ನು ಹೊಂದಿರಬೇಕು, ಯಾವ ರೀತಿಯ ಕಾನೂನು ಪ್ರಕಾರ ಮೊದಲೇ ತಿಳಿಸಿದಂಥ ನಿರ್ಬಂಧಗಳನ್ನು ಪರಿಪಾಲಿಸಬೇಕು, ಇವೆಲ್ಲವನ್ನ ನಾವು ನೋಡಿದ್ದೇವೆ. ಆದರೆ ಜಾತಿಗೊಂದು, ಕುಲಕ್ಕೊಂದು, ಧರ್ಮಕ್ಕೊಂದು ಅಲ್ಪಸಂಖ್ಯಾತರಿಗೊಂದು, ಬಹುಸಂಖ್ಯಾಕರಿಗೊಂದು ಅನ್ನುವಂಥ ಒಂದು ಅನೌಪಚಾರಿಕ ಮತ್ತು ಅನೂಹ್ಯವಾದಂಥ ಒಂದು ಕಾರ್ಯಾಚರಣೆಯೂ ಇದೆ ಅನ್ನೋದಕ್ಕೆ ನಿನ್ನೆ ನಡೆದಂಥ ಹೇಯ ಘಟನೆ ಸಾಕ್ಷಿಯಾಗಿದೆ. They are our brothers ಅಂತ ಘೋಷಿಸಿಕೊಂಡ ಸುಳ್ಳು ಜನಗಣತಿ ಮತ್ತು ಅವೈಜ್ಞಾನಿಕವಾದ ಜನಗಣತಿ, ಭ್ರಷ್ಟ ಜನಗಣತಿಯ ಮೂಲಕ ಮುಸ್ಲಿಂ ಸಮುದಾಯವೇ ಕರ್ನಾಟಕದ ನಂಬರ್ 1 ಸಂಖ್ಯೆಯನ್ನು ಹೊಂದಿದೆ ಅನ್ನೋದನ್ನು ಉದ್ದೇಶಪೂರ್ವಕವಾಗಿ ರಾಜಕೀಯ ಕಾರಣಕ್ಕಾಗಿ ಯಾವುದೇ ರೀತಿಯ ಅದಕ್ಕೆ ತರ್ಕವೂ ಇಲ್ಲದೇ ಆ ಜನಗಣತಿಯನ್ನು ಮಾಡಿ ಕೊನೆಗೂ ಕರ್ನಾಟಕದ ಶಾಂತಿಯ ತೋಟಕ್ಕೆ ರಕ್ತ ಬೀಜಾಸುರರನ್ನ ಚೂಬಿಡಲಾಗಿದೆ. ಮಾನಸಿಕವಾಗಿ ಸಂಪೂರ್ಣವಾಗಿ ನಮ್ಮನ್ನ ಒಡೆದು ಚಿಂದಿ ಚಿತ್ರಾನ್ನ ಮಾಡಲಾಗಿದೆ. ಈಗ ಅದರ ಒಂದೊಂದೇ ರಾಕ್ಷಸ ಬೀಜಗಳು ಅವರ ಅಟ್ಟಹಾಸವನ್ನು ಮೆರೆತಾ ಇದೆ. ಶಿವಮೊಗ್ಗ ಮತ್ತು ಬೀದರ್ನಲ್ಲಿ CET ಎಕ್ಸಾಮನ್ನು ಬರೀಲಿಕ್ಕೆ ಹೋದಂಥ ವಿದ್ಯಾರ್ಥಿಗಳಿಗೆ ಗೇಟಿನಲ್ಲಿ ತಡೆಯಲಾಗಿದೆ. ಟೀ ಶರ್ಟ್ ಮೂಲಕ ಅವರ ಜನಿವಾರ ಕಂಡಿದೆ, ಕೈಗಿರುವ ಕಾಶಿದಾರ ಕಂಡಿದೆ. ಅದನ್ನು ತೆಗಿಲಿಕ್ಕೆ ಹೇಳಿದ್ದಾರೆ, ಆದರೆ ತೆಗಿಲಿಕ್ಕೆ ಒಪ್ಪಲಿಲ್ಲ ವಿದ್ಯಾರ್ಥಿ. ಅವನು ಅಲ್ಲೇ ಧರಣಿ ಕೂರ್ತಿರ್ತಾನೆ ಶಿವಮೊಗ್ಗದ ಹುಡುಗ. ಅದೇ ಬೀದರ್ನಲ್ಲಿ ಸಚಿವ್ರತ್ ಅನ್ನುವಂಥ ಹುಡುಗ ಜನಿವಾರ ತೆಗಿಬೇಕು ಅಂತ ಹೇಳಿದಾಗ, ಜನಿವಾರ ತೆಗೆಯುವುದು ಬಿಡಿ, ನಾನು ಎಕ್ಸಾಮ್ ಆದರೂ ಬಿಡ್ತೇನೆ, ಜನಿವಾರ ತೆಗೆಯುವುದಿಲ್ಲ ಅಂತ ಹೇಳಿ ಮನೆಗೆ ಹೋಗಿದ್ದಾನೆ. ಇಲ್ಲಿ ಕಾಶಿದಾರವನ್ನು ಕತ್ತರಿಸಿ ಒಬ್ಬನನ್ನ ಜನಿವಾರ ಸಹಿತ ಬಿಟ್ಟರೆ ಅವನ ಹಿಂದೆ ಬಂದಂಥ ಇಬ್ಬರನ್ನ ಜನಿವಾರ ಕತ್ತರಿಸಿ ಜನಿವಾರವನ್ನು ಕಸಬುಟ್ಟೆಗೆ ಬಿಸಾಡಲಾಗಿದೆ. ಯಾವ ರೀತಿಯ ಸರ್ಕಾರ ಇದು? ಯಾವ ರೀತಿಯ ಸಮಾಜ ಇದು? ಯಾವ ರೀತಿಯ ಅಧಿಕಾರ ವರ್ಗ? ಆಯಿತು, ನಿಮ್ಮ ನಿರ್ಬಂಧ ಏನಿದೆ? CET ಎಕ್ಸಾಮಿಗೆ ಇರುವ ನಿರ್ಬಂಧ ಏನು? ಪುರುಷ ಹಾಗೂ ಮಹಿಳೆಯರಿಗೆ ಪ್ರತ್ಯೇಕ ವಸ್ತ್ರ ಸಂಹಿತೆ, ಅರ್ಧ ತೋಳಿನ ಬಟ್ಟೆ ಧರಿಸಬೇಕು, ಕಾಲರ್ ಇಲ್ಲದನ್ನು ಹಾಕಿದರೆ ಉತ್ತಮ, ಪುರುಷರು ಜೇಬಿಲ್ಲದ ಪ್ಯಾಂಟನ್ನು ಧರಿಸಬೇಕು, ಕುರ್ತಾ ಪೈಜಾಮ್ ಜೀನ್ಸ್ಗೆ ಅವಕಾಶ ಇಲ್ಲ, ಶೂ ಕೂಡ ನಿಷೇಧ, ಮೊಬೈಲ್, ಪೆನ್ ಡ್ರೈವ್, ಮೈಕ್ರೋಫೋನ್ ಇತ್ಯಾದಿಗಳೆಲ್ಲವೂ ನಿಷೇಧ. ಆದರೆ ಜನಿವಾರ ನಿಷೇಧ ಅಂತ ಎಲ್ಲಿಯೂ ಇಲ್ಲ.
ಜನಿವಾರವನ್ನು ಯಾವ ಕಾರಣಕ್ಕಾಗಿ ತೆಗೆಸಬೇಕು ಅನ್ನೋದಕ್ಕೆ ನಿನ್ನೆಯಿಂದ ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಾ ಇದೆ. ಎಲ್ಲಿಯೂ ಯಾವುದೇ ಒಂದು ತರ್ಕಬದ್ಧವಾದಂಥ ಹೇಳಿಕೆಗಳಿಲ್ಲ. ಇವತ್ತಿನವರೆಗೂ ಈ ಸಂಬಂಧಪಟ್ಟಂಥ ಒಂದು ಬ್ರಾಹ್ಮಣ ಸಮುದಾಯದ, ಒಂದು ಹಿಂದೂ ಸಂಪ್ರದಾಯದ ನಂಬಿಕೆ, ಆಚರಣೆ, ನಮ್ಮ ಸನಾತನ ಧರ್ಮದ ಮೇಲೆ ಇಂಥ ಒಂದು ಹೇಯ ಕೃತ್ಯ ಮಾಡಿದಂಥ ಅಧಿಕಾರಿಗಳನ್ನು ಈಗ ಸಸ್ಪೆಂಡ್ ಮಾಡಲಿಕ್ಕೆ ಸೂಚನೆ ಕೊಟ್ಟಿದ್ದಾರೆ ಮಧು ಬಂಗಾರಪ್ಪನವರು. ಆ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡ್ತೇವೆ ಅನ್ನುವಂಥ ಕೆಲಸವನ್ನ KEA ಕಾರ್ಯನಿರ್ವಾಹಕ ಎಚ್ ಪ್ರಸನ್ನ ಅವರು ಈಗ ನಾವು ಅವರಿಗೆ ನ್ಯಾಯ ಕೊಡ್ತೇವೆ ಅಂತ ಈಗ ಹೇಳಿದ್ದಾರೆ. ಆಯಿತು, ಅವರಿಗೆ ಆಗಿದ್ದ ಮಾನಸಿಕ ಆಘಾತ, ಆ ಜನಾಂಗಕ್ಕಾದಂಥ ಮಾನಸಿಕ ಆಘಾತ, ಅವರಿಗಾದಂಥ ಅವಮಾನ, ಆ ಮಕ್ಕಳು ಹಸುಗೂಸುಗಳು PUC ದಾಟಿ ಬಂದವರಷ್ಟೇ, ಅವರ ಮನಸ್ಸಿನ ಮೇಲೆ ನಿಮ್ಮ ಪ್ರಹಾರ ಮಾಡಿದ್ರಲ್ಲ, ನಿಮ್ಮ ಜಾತಿ ರಾಜಕಾರಣ, ಧರ್ಮ ರಾಜಕಾರಣ, ಓಲೈಕೆ ರಾಜಕಾರಣದ್ದು, ಆ ಮಾಸದ ಗಾಯಕ್ಕೆ ಯಾರು ಜವಾಬ್ದಾರಿ? ಆಮೇಲೆ ನೀವು ಹಿಜಾಬ್ ಬಿಡ್ತೀರಿ, ಬುರ್ಕಾ ಬಿಡ್ತೀರಿ, ಪೇಟ ಬಿಡ್ತೀರಿ, ಟೋಪಿ ಬಿಡ್ತೀರಿ, ಸಿಖ್ ಧರ್ಮದವರ ಇದನ್ನ ಅವರ ಧಾರ್ಮಿಕವಾದ ಆಚರಣೆಯ ಅವರ ಪೇಟವನ್ನು ತೆಗೆರಿ ನೋಡೋಣ, ತಾಕತ್ತಿದೆಯಾ ನಿಮಗೆ? ಅದೇ ನಮ್ಮಲ್ಲಿ ಕುಂಕುಮ ಇಲ್ಲ ತೆಗೆಸ್ತೀರಿ, ಮೂಗುತಿ ತೆಗೆಸ್ತೀರಿ, ಹಣೆಗಿಟ್ಟ ಕುಂಕುಮದಿಂದ ಮುಡಿಗಿಟ್ಟ ಹೂವಿನವರೆಗೆ ತೆಗೆಸ್ತೀರಿ, ಕರಿಮಣಿ ತೆಗೆಸ್ತೀರಿ. ಮಾನ ಮರ್ಯಾದೆ ಇಲ್ಲದೆ ಇದ್ದಂಥ ಈ ಸರ್ಕಾರದಲ್ಲಿ ಹಿಂದೂ ಹೆಣ್ಣು ಮಕ್ಕಳ ಬಟ್ಟೆಯನ್ನು ಬಿಚ್ಚಿದ್ದೀರಿ ದರಿದ್ರರು. ನಿಮಗೆ ತಾಕತ್ತಿದ್ರೆ ಮುಸ್ಲಿಂ ಹುಡುಗರ ಟೊಪ್ಪಿ ತೆಗೆಸಿ, ಹಿಜಾಬನ್ನು ತೆಗೆಸಿ, ಬುರ್ಕವನ್ನು ತೆಗೆಸಿ ನೋಡೋಣ. ಇದೇ ಸಿದ್ದರಾಮಯ್ಯನವರು ಹಿಜಾಬಿನ ಪರವಾಗಿ ನೀವು ಮಾತಾಡ್ತಿದ್ದೀರಲ್ಲ, ಈಗ ಜನವಾರ ತೆಗೆಸಿದ್ರ ಬಗ್ಗೆ ಇವತ್ತಿನವರೆಗೆ ಒಂದು ಚಕಾರ ಶಬ್ದ ಮಾತಾಡಿಲ್ಲ ನೀವು, DKಶಿ ಅವರು ಮಾತಾಡಿಲ್ಲ. ಅಂದರೆ ಹಿಂದೂಗಳು ಬ್ರಾಹ್ಮಣರು ಅಂದರೆ ಅಷ್ಟರ ಮಟ್ಟಿಗೆ ನಿಮಗೆ ಬೀದಿಗೆ ಬಿದ್ದವರು, ಅಷ್ಟು ತಾತ್ಸಾರ. ಯಾಕೆಂದ್ರೆ ಅವ್ರ ಹತ್ರ ಓಟ್ ಇಲ್ವಲ್ಲ, 15 ಲಕ್ಷ ಅಂತ ನೀವೇ ತೋರಿಸಿದ್ರಲ್ಲ, ಇಡೀ ಇದಾಗಿರೋದು 2%. ನಿಮ್ಮ ನೀತಿ ಸಂಹಿತೆಯಲ್ಲಿ ಜನವಾರ ಇಲ್ಲ, ನಿಮ್ಮ ನೀತಿ ಸಂಹಿತೆಯಲ್ಲಿ ಕುಂಕುಮ ಇಲ್ಲ, ಬಳೆಗಳಿಲ್ಲ, ಕರಿಮಣಿ ಇಲ್ಲ. ಕರಿಮಣಿ ತೆಗಿಸ್ತೀರಲ್ರಿ, ಎಂಥ ನೀಚರ್ರಿ ನೀವು. ಜನಿವಾರ ಅಂದ್ರೆ ಏನೋ ಒಂದು ಸಾಮಾನು ಕಟ್ಟುವ ದಾರ ಅಂತ ಭಾವಿಸಿದ್ರ? ಯಜ್ಞೋಪವೀತ ಅಂತೇವೆ ಅದಕ್ಕೆ. ಅದಕ್ಕೆ ಅದ್ರಿಗೆ ಹಾಕ್ಕೊಳ್ಳಿಕ್ಕೂ ಕ್ರಮ ಇದೆ, ಹಾಕ್ಕೊಳ್ಳಿಕ್ಕೂ ಪದ್ಧತಿ ಇದೆ, ಅದನ್ನು ತೆಗೆದಿಡ್ಲಿಕ್ಕೂ ಪದ್ಧತಿ ಇದೆ. ಗೊತ್ತಿದೆಯಾ ನಿಮಗೆ? ಯಾರೋ ಒಬ್ಬ ಪುಟಗೋಸಿ ಸಿಬ್ಬಂದಿ ಬಂದು ಅದನ್ನು ಕತ್ತರಿಸ್ತಾನಂತೆ, ಅವನ ಕೈ ಕತ್ತರಿಸ್ತಾರೆ ಇನ್ನು ಮುಂದಿನ ದಿನಗಳಲ್ಲಿ, ನೆನಪಿಡಿ.
ಏನು ಹಿಂದೂ ಸಮಾಜ ಬಳೆ ತೊಟ್ಕೊಂಡಿದೆ ಅಂತ ಭಾವಿಸಿದ್ರ ನೀವು? ಇದು ಸನಾತನ ದೇಶ, ಪ್ರಾಚೀನ ದೇಶ, ಇದು ಹಿಂದೂ ದೇಶ. ಇದು ಯಾವತ್ತು ನೀವು ಪಾಕಿಸ್ತಾನವನ್ನು, ಬಾಂಗ್ಲಾವನ್ನು ಒಡೆದುಕೊಟ್ರೋ ಅವತ್ತು ನೀವು ಒಪ್ಪಿಕೊಳ್ಳಲೇಬೇಕಾದ ಒಂದು ಸತ್ಯ ಅಂತಂದರೆ ಅದು ಮುಸ್ಲಿಂ ರಾಷ್ಟ್ರ, ಇದು ಹಿಂದೂ ರಾಷ್ಟ್ರ. ದೌರ್ಭಾಗ್ಯ ಅಂದರೆ ನಮ್ಮ ಬ್ರಾಹ್ಮಣ ಸಮುದಾಯ ಅಂತಲ್ಲ, ಇಡೀ ಹಿಂದೂ ಸಮುದಾಯಕ್ಕೆ ನಮಗೆ ಬೆನ್ನೆಲುಬಿಲ್ಲ, ನಮಗೆ ಮಾನ ಮರ್ಯಾದೆ ಇಲ್ಲ. ನಮ್ಮ ಆಚರಣೆ, ನಮ್ಮ ನಂಬಿಕೆ, ನಮ್ಮ ವೇದ, ನಮ್ಮ ಉಪನಿಷತ್ತು, ನಮ್ಮ ಶಕ್ತಿಪೀಠ, ನಮ್ಮ ಚಾರ್ಧಾಮ್, ಇದು ಯಾವುದರ ಬಗ್ಗೂ ನಮಗೆ ಒಂದು ಆಹ್ವಾನ ಆಗುವಂಥ ಒಂದು ಮಾನಸಿಕ ಪ್ರವೃತ್ತಿಯನ್ನೇ ನಾವು ಬಿಟ್ಟುಕೊಟ್ಟಿದ್ದೇವೆ. ಎಷ್ಟು ಬ್ರಾಹ್ಮಣರಲ್ಲಿ ಇವತ್ತು ಪೌರೋಹಿತ್ಯದ ಅಥವಾ ಎಷ್ಟು ಬ್ರಾಹ್ಮಣರಲ್ಲಿ ಇವತ್ತು ಶುದ್ಧಾಚಾರದ ಜಾತಿ ಆ ಧರ್ಮ, ನಮ್ಮ ಹಿಂದೂ ಧರ್ಮದ ನಂಬಿಕೆಗಳ ನೆಲೆಯಲ್ಲಿ ತನ್ನದೇ ಆದಂಥ ಸಾಂಪ್ರದಾಯಿಕ ವಾತಾವರಣವನ್ನು ಎಷ್ಟು ಜನ ಕಟ್ಟ ಆಚರಿಸ್ತಾರೆ ಹೇಳಿ? ಇದ್ದದ್ದೆಲ್ಲ ಬಿಟ್ಟುಕೊಟ್ಟಿದ್ದೇವೆ ನಾವು. ನಾವು ಮಾಡರ್ನೈಸ್ ಆಗಿದ್ದೇವೆ. ಇದೆಲ್ಲದರ ಪರಿಣಾಮವೇ ಬ್ರಾಹ್ಮಣ ಸಮುದಾಯದ ಮೇಲೆ ಎಲ್ಲರೂ ದಾಳಿ ಮಾಡ್ತಾರೆ. ಒಂದು ದಲಿತ ಅನ್ನುವ ಶಬ್ದವನ್ನು ಬಳಸಿದರೆ ಅಟ್ರಾಸಿಟಿ ಕೇಸ್ ಹಾಕ್ತಾರೆ. ಇವತ್ತು ಜನಿವಾರ ಇಡೀ ಹಿಂದೂ ಧರ್ಮದ ಆತ್ಮ, ಅದು ಬ್ರಾಹ್ಮಣರ ಇಡೀ ಬದುಕಿನ ಒಂದು ಶ್ರೇಷ್ಠತೆಯ ಸಂಕೇತ, ಧಾರ್ಮಿಕತೆಯ ಸಂಕೇತ, ನಂಬಿಕೆಯ ಸಂಕೇತ. ಅಂಥದ್ದನ್ನು ಕಿತ್ತು ಕತ್ತರಿಸಿ ಬಿಸಾಡಿದ್ದಾರಲ್ರಿ. ಪ್ರತಿಭಟನೆ ಮಾಡಿದ್ದೀರಿ, ಎಲ್ಲವನ್ನೂ ಮಾಡಿದ್ದೀರಿ. ಆದರೆ ಒಂದು ಇಡೀ ಜನಾಂಗವನ್ನ, ಇಡೀ ಧರ್ಮವನ್ನ, ಸನಾತನತೆಯನ್ನ ಟಾರ್ಗೆಟ್ ಮಾಡ್ತಾ ಇರುವಂಥ ಈ ಕಾಂಗ್ರೆಸ್ಸಿನವರಿಗೆ ಮತ್ತೆ ಮತ್ತೆ ಓಟು ಒತ್ತಾ ಇದ್ದೀರಿ. ಇವತ್ತು ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡ್ಬೋದು, ಆ ಹುಡುಗರಿಗೆ ನಾವು ನ್ಯಾಯ ಕೊಡ್ತೇವೆ ಅಂತ ಬೊಗಳೆ ಬಿಡ್ಬೋದು. ಆದರೆ ಹಿಂದೂ ಧರ್ಮವನ್ನು, ಆ ಧರ್ಮದ ನಂಬಿಕೆಗಳನ್ನು ಎಷ್ಟು ನಿಕೃಷ್ಟವಾಗಿ ಕಾಣ್ತಾ ಇದ್ದೀರಿ. ಬೂಟಿನಡಿಯಲ್ಲಿ ಹಾಕಿ ಹೊಸಕ್ಕುತ್ತೇವೆ ಅನ್ನುವಂಥ ಸೂಚನೆಯನ್ನು ಕೊಡ್ತಾ ಇದ್ದೀರಿ. ನೀವು ಯಾರು ನನ್ನ ಮಕ್ಕಳ? ನೀವು ನಾವು ಏನು ಬೇಕಾದ್ರೂ ಮಾಡ್ತೇವೆ, ನರಸತ್ತವರಿದ್ದೀರಿ ನೀವು. ನಿಮ್ಮನ್ನು ಮುಟ್ಟಿದರೆ ನೀವು ಏನು ಬೇಕಾದ್ರೂ ಮಾಡೋದಿಲ್ಲ. 2 ದಿನ ಪ್ರತಿಭಟನೆ ಮಾಡ್ತೀರಿ, 3 ದಿನ ಮತ್ತೆ ಸುಮ್ಮನುಳಿತೀರಿ. ಅದೇ ನೋಡಿ ಬಂಗಾಲದಲ್ಲಿ ಏನಾಗ್ತಾ ಇದೆ, ಮೈಸೂರಲ್ಲಿ ಏನಾಯಿತು, ರಾಗಿಗುಡ್ಡದಲ್ಲಿ ಏನಾಯಿತು. ಇವತ್ತು ಇಡೀ ಕಾಂಗ್ರೆಸ್ಸಿನ ಸರ್ಕಾರ they are our brothers ಅಂತ ಹೇಳಿದ ನೆಲೆಯಲ್ಲಿ ಇವತ್ತು ಮುಸ್ಲಿಮರೇ ಬಹುಸಂಖ್ಯಾತರು ಅಂತ ಜನಗಣತಿಯ ಫೇಕ್ ಪಟ್ಟಿಯನ್ನು ತೋರಿಸಿದ ನೆಲೆಯಲ್ಲಿ ಇವತ್ತು ಇಡೀ ಕರ್ನಾಟಕದಲ್ಲಿ ಅವರ ಅಟಾಟೋಪ ಯಾವ ಲೆವೆಲ್ಗೆ ನಡೀತಾ ಇದೆ. ಇವತ್ತು ಇದೇ ಜನವಾರ ತೆಗೆಯುವ ಕೆಲಸವನ್ನು ಹಿಜಾಬ್ಗೆ ಕೈ ಹಾಕಿದ್ದಿದ್ರೆ, ಬುರ್ಕಾಗೆ ಕೈ ಹಾಕಿದ್ದಿದ್ರೆ, ಒಬ್ಬ ಮುಸ್ಲಿಮನ ಹುಡುಗರ ಟೊಪ್ಪಿಗೆ ಕೈ ಹಾಕಿದ್ದಿದ್ರೆ ಏನಾಗ್ತಾ ಇತ್ತು? ಕರ್ನಾಟಕ ಹೊತ್ತಿ ಉರಿತಾ ಇತ್ತು.
ಇಂಥ ಒಂದು ಅಮಾನುಷವಾದಂಥ ಒಂದು ಧರ್ಮದ, ಒಂದು ಸಮುದಾಯದ ನಂಬಿಕೆಯ ಸೂತ್ರದ ಮೇಲೆ ಕೈಯಾಡಿಸಿದ್ದಾರೆ, ಕತ್ತರಿಸಿ ಹಾಕಿದ್ದಾರೆ, ಅವಮಾನ ಮಾಡಿದ್ದಾರೆ. ಆದರೆ ಯಾವುದೇ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅಥವಾ ಕಾಂಗ್ರೆಸ್ಸಿನ ಮುಖಂಡರು ಯಾರೂ ಕೂಡ ಇದನ್ನು ಸೀರಿಯಸ್ ಆಗಿ ಮಾಧ್ಯಮಗಳಲ್ಲೂ ಒಂದು ಪ್ರತಿಕ್ರಿಯಿಸುವ ಮನೋಧರ್ಮವನ್ನು ತೋರಲಿಲ್ಲ. ನೆನಪಿಡಿ, ಇಷ್ಟರ ಮಟ್ಟಿಗೆ ನಮ್ಮನ್ನು ನಿಕೃಷ್ಟವಾಗಿ ಕಾಣ್ತಾ ಇದೆ ಈ ಸರ್ಕಾರ. ಅವರು ನಮ್ಮ ಹೆಣ್ಣುಮಕ್ಕಳ ಮುಡಿಗೆ ಕೈ ಹಾಕ್ತಾರೆ, ನಮ್ಮ ಹೆಣ್ಮಕ್ಕಳ ಬಟ್ಟೆಗೆ ಕೈ ಹಾಕ್ತಾರೆ, ನಮ್ಮ ಹೆಣ್ಮಕ್ಕಳ ಕೊರಳಿನ ಕರಿಮಣಿ ಕೈ ಹಾಕ್ತಾರೆ. ನಾಮರ್ದರ ಥರ ನಾವು ಅದನ್ನು ನೋಡ್ತಾ ನಿಂತಿರ್ತೇವೆ, 2 ದಿನ ಪ್ರತಿಭಟಿಸ್ತೇವೆ ಅಷ್ಟೇ, ಮತ್ತೆ ಕಾಂಗ್ರೆಸ್ಸಿಗೆ ಒತ್ತುತ್ತೇವೆ. ಇಂಥ ಒಂದು ದೌರ್ಜನ್ಯವ ನಮ್ಮ ಮೇಲೆ ನಡೀತಾ ಇದ್ದರೂ ನಾವು ಯಾವ ರೀತಿಯ ದರ್ವೇಶಿಗಟ್ಟಿ ಬದುಕನ್ನು ಬದುಕ್ತಾ ಇದ್ದೇವೆ ಅಂತಂದರೆ, ಸ್ವಾಭಿಮಾನದ ಪ್ರಶ್ನೆಯೇ ನಮ್ಮನ್ನು ಕಾಡ್ತಾ ಇಲ್ಲ, ಧಾರ್ಮಿಕ ಪ್ರಶ್ನೆಯೇ ನಮ್ಮನ್ನು ಕಾಡ್ತಾ ಇಲ್ಲ. ಇಷ್ಟು ಸಮಾಜದ ಒಂದು ಮುಖ್ಯ ವಾಹಿನಿಯ ಧರ್ಮದ ಮೇಲೆ ಆರ್ಟಿಕಲ್ 26 ಏನು ಹೇಳ್ತದೆ? ಧಾರ್ಮಿಕ ಸ್ವಾತಂತ್ರ್ಯ ಅದು ಕೇವಲ ಮುಸ್ಲಿಮರಿಗೆ, ಕ್ರಿಶ್ಚಿಯನ್ರಿಗೆ ಮೀಸಲಾಗಿದೆಯೇನು? ಹಿಂದೂಗಳಿಗಿಲ್ವಾ ಅದು? ನಾವು ಯಾಕೆ ಅದನ್ನು ಪ್ರಯೋಗಿಸ್ತಾ ಇಲ್ಲ? ಯಾಕೆ ನಾವು ಬೀದಿಗಿಳಿತಾ ಇಲ್ಲ? ನಾವು ಯಾಕೆ ಹೋರಾಟವನ್ನು ಮಾಡ್ತಾ ಇಲ್ಲ? ನಮ್ಮ ವೀಕ್ನೆಸ್ಸು, ನಮ್ಮ ದೌರ್ಬಲ್ಯ ಇವತ್ತು ನಮ್ಮನ್ನು ಸಾಮೂಹಿಕವಾಗಿ ಆಪೋಷಣ ತೆಗೆದುಕೊಳ್ತಾ ಇದೆ. ಅದರ ಸಂಕೇತ ಇದು. ಒಂದು ಮಾತನ್ನು ಅತ್ಯಂತ ಕಟುವಾಗಿ ಈ ಸಂದರ್ಭದಲ್ಲಿ ಹೇಳಬೇಕಾಗಿದೆ. ಎಲ್ಲಿ ಹೋದರು ಬುದ್ಧಿಜೀವಿಗಳು? ಎಲ್ಲಿ ಹೋದರು ಎಡಪಂಥೀಯರು? ಎಲ್ಲಿ ಹೋದರು ಪ್ರಕಾಶ್ ರೈ? ಎಲ್ಲಿ ಹೋದರು ಇವರೆಲ್ಲ? ಹಿಜಾಬಿನ ಬಗ್ಗೆ, ಬುರ್ಕಾದ ಬಗ್ಗೆ ಮಾತಾಡಿದಾಗ, ವಕ್ಫಿನ ಬಗ್ಗೆ ಮಾತಾಡಿದಾಗ ತಾಮುಂದು ತಾಮುಂದು ಅಂತ ಬಂದು ಮಾಧ್ಯಮದಲ್ಲಿ ಅಲ್ಲಿ ಇಲ್ಲಿ ಪ್ರತಿಭಟಿಸುವ, ಪ್ರತಿಕ್ರಿಯಿಸುವ ಈ ಎಲ್ಲ ಬೇಕು ಗೂಸುಂಬಿಗಳು, ಈ ನರಾಧಮರು ಎಲ್ಲೋದ್ರು? ಒಂದು ಮಗುವಿನ ಜನವಾರಕ್ಕೆ ಕೈ ಹಾಕಿದ್ದಾರೆ ಅಂತಾದರೆ ಅದರ ಅರ್ಥ ಏನು ಅಂತ ಕೇಳುವಷ್ಟು ದಮ್ಮಿಲ್ವ ಇವರಿಗೆ? ಇವರ ಸಾಮಾಜಿಕ ಪ್ರಜ್ಞೆ ಅಂದ್ರೇನು? ಸಮೂಹ ಪ್ರಜ್ಞೆ ಅಂದ್ರೇನು? ಅಂದರೆ ಹಿಂದೂಗಳನ್ನು, ಹಿಂದೂ ದೇವತೆಗಳನ್ನು, ಹಿಂದೂ ಧರ್ಮವನ್ನು, ಬ್ರಾಹ್ಮಣರನ್ನು ತಲತಲಾಂತರದಿಂದಲೂ ಅದನ್ನು ದೂಷಿಸ್ತಾ ಮೆಟ್ಟುತ್ತಾ ಅವರನ್ನು ಹೀನಾಯವಾಗಿ ಕಾಣ್ತಾ ಬಂದಿರುವುದೇ ಇವರ ಬಹಳ ದೊಡ್ಡ ಸಾಧನೆಯ ಹೊರತು ಇವರಿಗೆ ಒಂದು ಸಮಾಜದ ಒಂದು ವರ್ಗದ ನಂಬಿಕೆಯ ಮೇಲೆ ಪ್ರಹಾರ ಆದಾಗ ಅದನ್ನು ಪ್ರತಿಭಟಿಸಬೇಕು ಅನ್ನುವ ಕಿಂಚಿತ್ತು ಕಾಳಜಿ, ಮಾನವೀಯತೆ ಇಲ್ಲ. ಅದೇ ಕ್ರಿಶ್ಚಿಯನ್ರಿಗೆ, ಮುಸ್ಲಿಮರಿಗೆ ಆದರೆ ಓಡಿ ಬರ್ತವೆ ಈ ನಾಯಿಗಳು. ಮಾನ ಮರ್ಯಾದೆಯ ಕಿಂಚಿತ್ತು ಅರಿವಿಲ್ಲ. ಸಾಮಾಜಿಕ ಪ್ರಜ್ಞೆ ಅಂತಾರೆ, ಬಹುತ್ವದಲ್ಲಿ ಏಕತ್ವ ಅಂತಾರೆ. ಎಲ್ಲೋಯ್ತು ನಿಮ್ಮ ಏಕತ್ವದ ಪ್ರಶ್ನೆ? ಈಗ ಮಕ್ಕಳ ಮೇಲೆ ಇಂಥ ಅಮಾನುಷವಾದಂಥ ದಾರುಣವಾದಂಥ ಆಡಳಿತ ಯಂತ್ರ ಮರ್ಮಾಘಾತವನ್ನು ಮಾಡಿದೆ. ಅದಕ್ಕೆ ಯಾರೂ ಮಾತಾಡುವ ಮಕ್ಕಳಿಲ್ಲ. ನಿಮ್ಮ ಹಣೆ ಬರ ಎಲ್ಲ ಪ್ರಪಂಚಕ್ಕೆ ಗೊತ್ತಾಗಿದೆ.
ನೀವೆಲ್ಲ ಗಂಜಿ ಗಿರಾಕಿಗಳು, ನೀವೆಲ್ಲ ಸಿದ್ದರಾಮಯ್ಯನ ಬಿಸ್ಕೆಟ್ಗೆ ಬಾಯಿ ಒಡ್ಡದವರು. ನಿಮಗೆಲ್ಲಿದೆ ನಾಲಿಗೆ, ನಿಮಗೆಲ್ಲಿದೆ ಮಾನವೀಯತೆ? ಯಾವುದೂ ಇಲ್ಲ. ಅದರಲ್ಲೂ ಹಿಂದೂ ಸಮಾಜದಲ್ಲಿ ಅತ್ಯಂತ ನಿಕೃಷ್ಟವಾದಂಥ ಸ್ಥಿತಿಯಲ್ಲಿ ಯಾವುದೇ ಒಂದು ಸಮುದಾಯಕ್ಕೆ ಇರಬಹುದಾದಂಥ ಆತ್ಮಬಲವನ್ನು ಕಳ್ಕೊಂಡ ನಿರ್ಭಾಗ್ಯವಾದಂಥ ಯಾವುದಾದ್ರೂ ಒಂದು ಸಮುದಾಯ ಇದ್ದಿದ್ರೆ ಅದು ಬ್ರಾಹ್ಮಣರು. ಇವತ್ತು ಅದೇ ನಮ್ಮ ಲಿಂಗಾಯತರ ಲಿಂಗಕ್ಕೆ ಕೈ ಹಾಕಲಿ ನೋಡುವ. ಇದೇ ಸರ್ಕಾರ, ಇದೇ ಕರ್ನಾಟಕದಲ್ಲಿ ಅವರು ಹಿಂದೂಗಳು ತಾನೆ, ಆದರೆ ಲಿಂಗಾಯತರ ಲಿಂಗಕ್ಕೆ ಕೈ ಹಾಕ್ಲಿ ನೋಡೋಣ, ಬಿಡ್ತಾರ ಅವರು? ಒಕ್ಕಲಿಗರನ್ನು ಮುಟ್ಟಿ ನೋಡೋಣ, ಬಿಡ್ತಾರ ಅವರು? ಈ ಪಾಪದ ಪ್ರಾಣಿಗಳ ಹಾಗೆ ಬದುಕ್ತಾ ಇರುವಂಥ ಈ ಬ್ರಾಹ್ಮಣ ಸಮುದಾಯವನ್ನು ಎಷ್ಟು ಅಂತ ಹಿಂಸೆ ಮಾಡ್ತೀರಿ? ಅವರ ಮಕ್ಕಳನ್ನು, ಅವರ ಭವಿಷ್ಯವನ್ನು ಹಾಳು ಮಾಡ್ತೀರಲ್ರಿ, ಅವರ ಮನಸ್ಸನ್ನು ಕೊಲ್ತಿರಲ್ರಿ, ಅವರ ಬೆಳೆಯುವ ಆ ಮೊಗ್ಗಿನಂಥ ಮನಸ್ಸಿನ ಮೇಲೆ ಆಘಾತ ಮಾಡ್ತೀರಲ್ರಿ. ಮನುಷ್ಯರ ನೀವು. ನಾಳೆ ಆ ಮಗುವಿಗೆ ನೀವೊಂದು ರ್ಯಾಂಕ್ ಕೊಡ್ತೇನೆ ಅಂತ ಹೇಳಿರ್ಬೋದು ಪ್ರಸನ್ನ ಅವರು, ಆದರೆ ಅವನ ಮನಸ್ಸಿನ ಇಡೀ ಕುಗ್ಗಿದ ಮತ್ತು ಅಧಪತನಕ್ಕೆ ಇಳಿದಂಥ ಅವನ ಆತ್ಮಶಕ್ತಿ ಇದೆಯಲ್ಲ, ಅದರ ಮೇಲೆ ನಡೆದಂಥ ಪ್ರಹಾರಕ್ಕೆ ಅವನ ಇಡೀ ವ್ಯಕ್ತಿತ್ವ ನಾಶ ಆಗಿ ಹೋಯ್ತಲ್ಲ, ಅವನ ಕನಸೇ ಕಮರಿ ಹೋಯ್ತಲ್ಲ. ಅವನಿಗಾದ ಆಘಾತಕ್ಕೆ ಯಾರು ಹೊಣೆ? ಯಾರು ಕೊಡ್ತೀರಿ? ನಿಮಗೆ ತಾಕತ್ತಿದ್ರೆ ಕರಿಮಣಿ ಕೈ ಹಾಕುವವರು ಅವರ ಹಿಜಾಬಕ್ಕೆ ಕೈ ಹಾಕಿ, ಅವರ ಬುರ್ಕಕ್ಕೆ ಕೈ ಹಾಕಿ, ಅವರ ಟೋಪಿ ಕೈ ಹಾಕಿ ನೋಡೋಣ. ಒಬ್ಬ ಸಿಕ್ಕ ಬರ್ತಾನೆ ಪೇಟ ತೊಟ್ಕೊಂಡು, ಅವನ ಪೇಟವನ್ನು ತೆಗೆಸಿ ನೋಡೋಣ ನಿಮಗೆ ತಾಕತ್ತಿದ್ರೆ. ಅದು ಮಾಡೋದಿಲ್ಲ ನೀವು. ನಿಮಗೆ ಬೇಕಾಬಿಟ್ಟಿ ಬಿದ್ದಿರೋದು ರಾಮ, ಕೃಷ್ಣ, ವೇದ, ಉಪನಿಷತ್ತು, ನಮ್ಮ ದೇವಸ್ಥಾನಗಳು, ಬ್ರಾಹ್ಮಣರು, ಬ್ರಾಹ್ಮಣರ ಒಟುಗಳು, ಮಕ್ಕಳು, ಅವರ ಜನಿವಾರಕ್ಕೆ ಕೈ ಹಾಕ್ತೀರಿ. ಜನಿವಾರಕ್ಕೆ ಕೈ ಹಾಕಿದ ಲಾಜಿಕ್, ತರ್ಕವನ್ನು ಸಮರ್ಥಿಸಿ ನೋಡೋಣ. ಯಾವ ದರ್ಜೆಯಲ್ಲಿ ಕೈ ಹಾಕಿದರು? ಪರೀಕ್ಷಾ ನಿರ್ವಾಹಕರು ಇಲ್ಲ ಅಂತಾರೆ, KEA ಕಾರ್ಯನಿರ್ವಾಹಕರು ಇಲ್ಲ ಅಂತಾರೆ, DC ನನಗೆ ಗೊತ್ತಿಲ್ಲ ಅಂತಾರೆ. ಹಾಗಾದರೆ ಯಾಕೆ ಈ ಷಡ್ಯಂತ್ರ ನಡೀತಾ ಇದೆ? ಯಾರಿಗೂ ಗೊತ್ತಿಲ್ಲದೆ ಇಂಥ ಹೇಯ ಕೃತ್ಯ ನಡೀಲಿಕ್ಕೆ ಸಾಧ್ಯ ಇದೆಯಾ? ಇಂಪಾಸಿಬಲ್, ಸಾಧ್ಯವೇ ಇಲ್ಲ. ನೋಡೋಣ ಅಂತ ಒಂದು ಕೈ ಜನವಾರಕ್ಕೂ ಕೈ ಹಾಕಿ ನೋಡ್ಬಿಡೋಣ. ಇನ್ನು ಹಿಂದೂ ಧರ್ಮ ಅಥವಾ ಇನ್ನೂ ಹಿಂದೂಗಳು ಅಥವಾ ಬ್ರಾಹ್ಮಣರು ಅಥವಾ ಹಿಂದೂ ಸಮುದಾಯ ಇದೇ ರೀತಿ ನಾಮರ್ದನ ರೀತಿ, ಬೆನ್ನು ಮೂಳೆ ಇಲ್ಲದೇ ಇದ್ದ ರೀತಿ ಬದುಕಿದ್ರೆ ನಿಮ್ಮನ್ನು ಹಾಡೆ ಹಗಲು ಕೊಂದು ಕಳೆತಾರೆ ಇವರು. ಅದರ ದಿನ ದೂರ ಇಲ್ಲ. ಬಂಗಾಲದಲ್ಲಿ ಅದಾಗ್ತಾ ಇದೆ. ಬಂಗಾಲದಲ್ಲಿ ನರಮೇಧ ನಡೀತಾ ಇದೆ. ಹಿಂದೂಗಳನ್ನು ಟಾರ್ಗೆಟ್ ಮಾಡಿ ಕೊಲ್ತಾ ಇದ್ದಾರೆ. ಕಾರಣ ಏನು ಅಂದರೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ. ನಮ್ಮ ಹೆಣ್ಮಕ್ಕಳ ಕರಿಮಣಿಗೆ, ಕುಂಕುಮಕ್ಕೆ, ಮುಡಿಗೆ ಕೈ ಹಾಕಿದ್ರು ನಾವು ಏನ್ರಿ ಮಾಡಿದೆವು? ಏನು ಮಾಡಿದೆವು?
ಹಿಜಾಬ್ಗೋಸ್ಕರ ಅವ್ರು ಏನು ಮಾಡಿದ್ರು? ನಾವೇನು ಮಾಡಿದ್ದೆವು? ಈಗಲಾದರೂ ಒಗ್ಗಟ್ಟಾಗ್ತೇವಾ? ಇಲ್ಲ. ನಮ್ಮಂಥವ್ರು ಒಂದಿಷ್ಟು ಜನ ಗಂಟ್ಲಿದೆ ಅಂತ ಬೊಬ್ಬಿಡಿತೇವೆ. ಒಂದಿಷ್ಟು ಮಾಧ್ಯಮದಲ್ಲಿ ಆ ಬ್ರಾಹ್ಮಣ ಪರಿಷತ್ತು, ಬ್ರಾಹ್ಮಣರ ಮುಖಂಡರು ಅವರಿಷ್ಟೊಂದಿಷ್ಟು ಮಾತಾಡ್ತಾರೆ, ಅಲ್ಲೋಗಿ ಒಂದು ಮನವಿ ಪತ್ರ ಕೊಡ್ತಾರೆ, ಆ ಹುಡುಗರಿಗೆ ರ್ಯಾಂಕ್ ಕೊಡ್ತೇವೆ ಅಂತ ಅವ್ರು ಭರವಸೆ ಕೊಡ್ತಾರೆ, ಯಾವುದೋ ಒಂದು ಪುಟಗೋಸಿ ಅಧಿಕಾರಿಯನ್ನು ಸಸ್ಪೆಂಡ್ ಮಾಡ್ತಾರೆ. ಅಲ್ಲಿಗೆ ನಮ್ಮ ಎಲ್ಲ ಆಕ್ರೋಶ, ಎಲ್ಲ ಧಾರ್ಮಿಕವಾದಂಥ ಆ ಒಂದು ಏನು ಉತ್ಸಾಹ, ಪ್ರತಿಭಟನೆಯ ಮನೋಭಾವ ಅವೆಲ್ಲವೂ ಮಣ್ಣಾಗಿ ಹೋಗ್ತದೆ. ನಮಗೆ ಒಗ್ಗಟ್ಟಿಲ್ಲ. ನಮ್ಮಲ್ಲಿ ಜಾತಿ, ನಮ್ಮಲ್ಲಿ ಧರ್ಮ, ನಮ್ಮಲ್ಲಿ ಭೇದ, ನಮ್ಮಲ್ಲಿ ಭಾವ, ಪಂಗಡ, ಒಳಪಂಗಡ. ಅದನ್ನೇ ಮಾಡಿತ್ತಾನೆ ಸಿದ್ದರಾಮಯ್ಯನವರು ಜಾತಿ ಗಣತಿ ಹೆಸರಿನಲ್ಲಿ. ಅವರ 56 ಪಂಗಡ ಜಾತಿಗಳಿದೆ, ಪಸ್ಬಂಧ ಇದೆ, ಅದನ್ನು ಮುಟ್ಲಿಕ್ಕೆ ಹೋಗಿಲ್ಲ. ಲಿಂಗಾಯತರಲ್ಲಿ ಒಡೆದು ಹಾಕಿದ್ರು, ಒಕ್ಕಲಿಗರಲ್ಲಿ ಒಡೆದು ಹಾಕಿದ್ರು, ಕೆಳ ಮಧ್ಯಮ ಮತ್ತು ತಳ ಸಮುದಾಯ ಎಲ್ಲವನ್ನ ಛಿದ್ರಗೊಳಿಸಿ ಅವರನ್ನ ಮುಕುಟದಲ್ಲಿ ಮೇಲ್ ತಂದು ಕೂಡಿಸಿದ್ದಾರೆ. ಮನೆ ಮನೆಗಳಲ್ಲಿ ಸಮೀಕ್ಷೆ ಮಾಡಿದ್ರೆ ಯಾರ ಮನೆಗೂ ಜನಗಣತಿಗೆ ಬಂದ ದಾಖಲೆಗಳೇ ಸಿಗ್ತಾ ಇಲ್ಲ. 600-700 ಕೋಟಿಯನ್ನು ಖರ್ಚು ಮಾಡಿದ್ದಾರೆ. ಎಲ್ಲಿ ಹೋಯ್ತು ಅಂತ ಗೊತ್ತಿಲ್ಲ. ಅದು ಒಂದು ದೊಡ್ಡ ಹಗರಣ. ಅದರ ಬುಡಕ್ಕೆ ಕೈ ಹಾಕಿದರೆ ಗೊತ್ತಾಗುತ್ತೆ ಇವರ ಹಣೆ ಬರ ಏನು ಅಂತ. ಸಂವಿಧಾನವೇ ನಮಗೆ ಆರ್ಟಿಕಲ್ 26 ಮೂಲಕ ಧಾರ್ಮಿಕ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದೆ. ಆ ಧಾರ್ಮಿಕ ಸ್ವಾತಂತ್ರ್ಯವನ್ನು ಅಲ್ಪಸಂಖ್ಯಾತರು ಬಳಸ್ಕೊಳ್ತಾ ಇದ್ದಾರೆ, ಬಹುಸಂಖ್ಯಾತರು ನಾವು ಬಳಸ್ತಾ ಇಲ್ಲ. ನಮಗೆ ಹೆಣ್ಣು ಮಕ್ಕಳ ಮುಡಿ ಕೈ ಹಾಕಿದ್ರು, ಕರಿಮಣಿ ಕೈ ಹಾಕಿದ್ರು, ಕುಂಕುಮ ಕೈ ಹಾಕಿದ್ರು, ಇವತ್ತು ಜನವಾರಕ್ಕೆ ಕೈ ಹಾಕಿದ್ರು, ನಮಗೆ ರಕ್ತ ಉರಿಯುವುದಿಲ್ವಲ್ಲ. ನಾವು ಎಂಥ ನರಸತ್ತವರು, ಎಂಥ ಅಧಮರಿರ್ಬೇಕು ನಾವು. ಇದಕ್ಕಿಂತ ಹೆಚ್ಚಿನ್ನೇನು ಮಾಡಿ ಯಾರವರು ಜನವಾರವನ್ನು ಕಿತ್ತು ಕತ್ತರಿಸಿ ಬಿಸಾಡಿದರು. ಇಂಥ ದುಷ್ಟ ಸರ್ಕಾರವನ್ನು, ಇಂಥ ನೀಚ ಸರ್ಕಾರವನ್ನು, ಇಂಥ ಧರ್ಮದ್ರೋಹಿ ಸರ್ಕಾರವನ್ನು ಪ್ರಾಯಶಃ ಯಾರೂ ನೋಡಿರ್ಲಿಕ್ಕಿಲ್ಲ, ನೋಡುವುದೂ ಇಲ್ಲ. ಪಾಪದ ಕೊಡ ತುಂಬಿದೆ ಅಂತ ನಾವು ನಮ್ಮ ಆತ್ಮಸಂತೃಪ್ತಿಗೆ ಹೇಳ್ಕೋಬೋದೇನೋ ಗೊತ್ತಿಲ್ಲ. ಪಾಪಿಗಳೇ ಇಡೀಯದಾಗಿ ತುಂಬಿಕೊಂಡಿರುವಾಗ ಕೊಡ ತುಂಬುವ ಮಾತೆಲ್ಲಿಂದ ಬಂತು? ಥೂ, ಅತ್ಯಂತ ನಿಕೃಷ್ಟವಾದ ಸ್ಥಿತಿಯಲ್ಲಿದ್ದೇವೆ, ಅತ್ಯಂತ ಹೀನ ಸ್ಥಿತಿಯಲ್ಲಿದ್ದೇವೆ. ಅತ್ಯಂತ ಈ ನಮ್ಮ ಹಿಂದೂ ಧರ್ಮ, ಪ್ರಾಚೀನತೆ, ಸನಾತನ ಧರ್ಮ ಇವೆಲ್ಲವುದಕ್ಕೂ ಸಾವಿರ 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 ವರ್ಷಗಳ ಇತಿಹಾಸ, ಜ್ಞಾನದ ಪರಂಪರೆ ಎಲ್ಲವೂ ಇದೆ.
ಆದರೆ ವರ್ತಮಾನದಲ್ಲಿ ಈ Congress ಮತ್ತು ಇಂಡಿ ಕೂಟದ ವೋಟ್ ಬ್ಯಾಂಕಿನ ಮತ್ತು ತುಷ್ಟೀಕರಣದ ರಾಜಕಾರಣದಲ್ಲಿ ನಮ್ಮಂಥ ಅಧಪತನಕ್ಕಿಳಿದವರು, ನಮ್ಮಂಥ ತುಳಿತಕ್ಕೊಳಗಾದವರು, ಅಲ್ಪಸಂಖ್ಯಾತರು ಅಂತೇಳಿ ಅವರನ್ನು ಸಂಖ್ಯೆಯಲ್ಲಿ ಬಹುಸಂಖ್ಯಾತರಾಗಿ ತೋರಿಸಿಯೂ ಕೂಡ ಅಲ್ಪಸಂಖ್ಯಾತರು ಅಂತ ಅವರು ಬಿಂಬಿಸ್ತಾರೆ. ಅವರಿಗೆ ಗುತ್ತಿಗೆಯಲ್ಲೂ ಇದರ ಏನು ಮೀಸಲಾತಿ ಕೊಡ್ತಾರೆ, ಎಲ್ಲದರಲ್ಲೂ ಕೊಡ್ತಾರೆ. ಅದನ್ನು ನೋಡಿಕೊಂಡು ಬಾಯಿ ಮುಚ್ಕೊಂಡು ಕೂತಿದ್ದೇವಲ್ಲ, ನಾವು ಬದುಕಲಿಕ್ಕೆ ಅಯೋಗ್ಯರು, ನಾವು ಬದುಕಲಿಕ್ಕೆ ಯೋಗ್ಯತೆಯನ್ನೇ ಕಳ್ಕೊಂಡಿದ್ದೇವೆ, ನಮಗೆ ಬದುಕುವ ಅರ್ಹತೆಯೇ ಇಲ್ಲ. ಇದಕ್ಕಿಂತ ಇನ್ನೂ ಹೆಚ್ಚು ಹೇಯವಾದಂಥ ತುಳಿತ ಮತ್ತು ಮರ್ಮಾಘಾತ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಅವರಿಗದು ಕೇವಲ ನೂಲು ಆಗಿ ಕಾಣಬಹುದು. ಆದರೆ ಸನಾತನ ಧರ್ಮ, ಹಿಂದೂ ಧರ್ಮಕ್ಕೆ ಯಜ್ಞೋಪವೀತ ಅನ್ನೋದು ಒಂದು ಪವಿತ್ರತೆಯ ಸಂಕೇತ, ಅದು ನಂಬಿಕೆಯ ಸಂಕೇತ, ಆಚರಣೆಯ ಸಂಕೇತ, ಅದು ನಮ್ಮ ಇಡೀ ಅದಾದಂಥ ಸನಾತನ ಧರ್ಮದ ಆತ್ಮಬಿಂದು. ಅದಕ್ಕೆ ಕೈ ಹಾಕಿದರೆ ಇನ್ನಾದರೂ ಹಿಂದೂಗಳು ಯೋಚನೆ ಮಾಡಿ ಇದಕ್ಕೆ ಪ್ರತಿಕ್ರಿಯಿಸದೇ ಇದ್ದರೆ, ಪ್ರತಿಭಟಿಸದೇ ಇದ್ದರೆ, ನಾವು ಒಂದಾಗದೇ ಇದ್ದರೆ, ನಾವು ಒಗ್ಗಟ್ಟಾಗದೇ ಇದ್ದರೆ, ನಾವು ನಮ್ಮ ಮಕ್ಕಳಿಗೆ ಅತ್ಯಂತ ಕರಾಳವಾದಂಥ ಭವಿಷ್ಯವನ್ನು ಬಿಟ್ಟು ಹೋಗ್ತೇವೆ. ನೆನಪಿಡಿ. ನಮಸ್ತೆ.